ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. congress ಪಕ್ಷ ಲೋಕಸಭಾ ಚುನಾವಣೆಗೆ ಅಂತ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಅದರಲ್ಲಿ ಪ್ರಮುಖವಾಗಿರುವಂತದ್ದು ಮಹಾಲಕ್ಷ್ಮಿ ಯೋಜನೆ. ಈ ಒಂದು mahalakshmi yojana ಅಡಿಯಲ್ಲಿ ಬಡ ಕುಟುಂಬದ ಮಹಿಳೆಗೆ ಪ್ರತಿ ವರ್ಷನೂ ಕೂಡ ನಾವು 1 ಲಕ್ಷ ರೂಪಾಯಿಯನ್ನ ಉಚಿತವಾಗಿ ಕೊಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ರು. congress ಪಕ್ಷದ ನಾಯಕರಾದಂತಹ rahul gandhi ಅವರು ಪ್ರತಿ ವರ್ಷನೂ ಕೂಡ 1 ಲಕ್ಷ ರೂಪಾಯಿಯನ್ನ ನಾವು ಹಣವನ್ನು ಬಡ ಮಹಿಳೆಗೆ ಉಚಿತವಾಗಿ ಕೊಡ್ತೀವಿ ಅನ್ನುವಂತಹ ಒಂದು ಮಹಾಲಕ್ಷ್ಮಿ ಯೋಜನೆಯನ್ನ ಘೋಷಣೆಯನ್ನ ಮಾಡಿದ್ರು. ಅಂದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಅಂತಂದ್ರೆ ತಿಂಗಳಿಗೆ 8333 ರೂಪಾಯಿ ಆಗುತ್ತೆ, 334 ರೂಪಾಯಿ ಅಂತ ಅನ್ಕೊಳ್ಳಿ. ಸೊ ಇವಾಗ ಸಾಕಷ್ಟು ಜನ ಮಹಿಳೆಯರು Indian Post Payments Bank account ನಲ್ಲಿ, ಅಂದ್ರೆ ಬ್ಯಾಂಕ್ ನಲ್ಲಿ, ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ನಲ್ಲಿ ಅಕೌಂಟ್ ಮಾಡಿಸೋದಕ್ಕೆ ಸಾಕಷ್ಟು ಜನ ಮಹಿಳೆಯರು ಸಾಕಷ್ಟು ಕಡೆಗಳಲ್ಲಿ ಕ್ಯೂ ನಿಲ್ತಾ ಇದ್ದಾರೆ. ಅಂತಂದ್ರೆ ಈ ಒಂದು ಅಕೌಂಟ್ ಅನ್ನ ಮಾಡಿಸೋದಕ್ಕೆ ಇದೇ ತಿಂಗಳು ಕೊನೆ ದಿನ. ಸೊ ಅದಾದ್ಮೇಲೆ ನಮ್ಗೆ ಅವಕಾಶ ಸಿಗೋದಿಲ್ಲ. ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಈ ಒಂದು ಯೋಜನೆಯಿಂದ ನಮ್ಗೆ ಪ್ರತಿ ತಿಂಗಳು 8333 ರೂಪಾಯಿ ಅಂತಂದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಬರಬೇಕು ಅಂತಂದ್ರೆ ಈ ಒಂದು ಪೋಸ್ಟ್ ಪೇಮೆಂಟ್ ಅಂದ್ರೆ Indian Post Payment Bank account ಅನ್ನೇ ಮಾಡಿಸ್ಬೇಕು. ಇಲ್ಲ ಅಂತಂದ್ರೆ ನಮ್ಗೆ ಈ ಒಂದು ಹಣ ಬರೋದಿಲ್ಲ ಅಂತ ಸಾಕಷ್ಟು ಜನ ಮಹಿಳೆಯರು ಇಂಡಿಯನ್ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಹತ್ರ ಹೋಗಿ ಕ್ಯೂ ನಿಂತ್ಕೊಂಡು ಅಕೌಂಟ್ ಅನ್ನ ಮಾಡಿಸ್ಕೊಂತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಯೋಜನೆ ಜಾರಿಗೆ ಬಂದ್ಬಿಟ್ಟಿದೀಯಾ? ಮತ್ತೆ ಎರಡನೇದಾಗಿ ಈ ಒಂದು ಯೋಜನೆಯಿಂದ ದುಡ್ಡು ಬರ್ಬೇಕು ಅಂತಂದ್ರೆ ಈ ಒಂದು Indian Post Payment Bank account ಇರ್ಬೇಕಾ? ಬೇರೆ ಬ್ಯಾಂಕ್ ಅಕೌಂಟ್ ಇದ್ರೆ ಆಗೋದಿಲ್ವಾ? ಸ್ನೇಹಿತರೆ, congress ಪಕ್ಷದಿಂದ mahalakshmi yojana ಅಡಿಯಲ್ಲಿ ಬಡ ಮಹಿಳೆಗೆ ಪ್ರತಿ ವರ್ಷನೂ ಕೂಡ ನಾವು 1 ಲಕ್ಷ ರೂಪಾಯಿನ ಉಚಿತವಾಗಿ ಕೊಡ್ತೀವಿ ಅನ್ನುವಂತಹ ಘೋಷಣೆಯನ್ನ ಮಾಡಿರುವಂತದ್ದು ನಿಜ. ಅದನ್ನ ಜಾರಿಗೆ ತರ್ತಾರೆ, ಯಾವಾಗ ತರ್ತಾರೆ ಅಂತ ಹೇಳ್ತೀನಿ. ಬಟ್ ಇವಾಗ ಜಾರಿಗೆ ತಂದಿದ್ದಾರಾ ಅಥವಾ ಈ ಒಂದು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಅಕೌಂಟ್ ಇದ್ರೆ ಮಾತ್ರ ಈ ಒಂದು ದುಡ್ಡು ಬರುತ್ತಾ? ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಸೊ ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಟ್ಟು ನೀವು ಸಪೋರ್ಟ್ ಮಾಡಬಹುದು ಸ್ನೇಹಿತರೆ. ಓಕೆ ಸ್ನೇಹಿತರೆ, congress ಪಕ್ಷದ ನಾಯಕರಾದಂತಹ rahul gandhi ಅವರು ರೀಸೆಂಟ್ ಆಗಿ ಅಂದ್ರೆ ಮೊನ್ಮೊನ್ನೆ ಅಷ್ಟೇ ಒಂದು ಚುನಾವಣಾ ರ್ಯಾಲಿಯಲ್ಲಿ, ಒಂದು ಎಲೆಕ್ಷನ್ ರ್ಯಾಲಿಯಲ್ಲಿ ಸೊ ಹೀಗೆ ಪ್ರಚಾರ ಮಾಡ್ತಾ ಮಾಡ್ತಾ ಈ ಒಂದು mahalakshmi yojana ಬಗ್ಗೆ ಹೇಳಿದ್ದಾರೆ. ಅಂದ್ರೆ ಈ ಒಂದು ಯೋಜನೆಯಿಂದ, ಮಹಾಲಕ್ಷ್ಮಿ ಯೋಜನೆಯಿಂದ ಬಡ ಕುಟುಂಬದ ಮಹಿಳೆಗೆ ಪ್ರತಿ ವರ್ಷನೂ ಕೂಡ 1 ಲಕ್ಷ ರೂಪಾಯಿ ಹಣವನ್ನ ನಮ್ಮ ಪಕ್ಷದಿಂದ ನಾವು ಕೊಡ್ತೀವಿ ಅನ್ನುವಂತ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಸೊ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಈ ಒಂದು ಯೋಜನೆಯನ್ನ ಘೋಷಣೆ ಮಾಡಿದ್ರು. ಸೊ ಇಲ್ಲಿಂದ ಶುರುವಾಯ್ತು ನೋಡಿ ತುಂಬಾ ವೈರಲ್ ಆಗೋದಕ್ಕೆ ಈ ನ್ಯೂಸ್. ಅಂತಂದ್ರೆ ಇಲ್ಲಿ congress ಪಕ್ಷದಿಂದ ಪ್ರತಿ ವರ್ಷನೂ ಕೂಡ 1 ಲಕ್ಷ ರೂಪಾಯಿ ಕೊಡ್ತಾರಂತೆ. ಸೊ ಇವಾಗ ಏನು ಆಗ್ಬಿಟ್ಟಿದೆ ಅಂತಂದ್ರೆ ಇವಾಗ ಬೇಗ ಜಾರಿಗೆ ತರ್ತಾ ಇದಾರಂತೆ. ಸೊ ಇವಾಗ ನಾವು ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಅಕೌಂಟ್ ಅನ್ನ ಮಾಡಿಸಿದ್ರೆ ನಾವು ಬೇಗ ಅರ್ಜಿಯನ್ನ ಸಲ್ಲಿಸಿ ನಾವು ಬೇಗ ಹಣವನ್ನ ಪಡ್ಕೊಬಹುದು ಅನ್ನುವಂತಹ ಒಂದು ಸುಳ್ಳು ಸುದ್ದಿ ಸಾಕಷ್ಟು ವೈರಲ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು, ಸಾಕಷ್ಟು ಸ್ಪ್ರೆಡ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಘೋಷಣೆ ಮಾಡಿದ್ದಾರೆ, ಆದ್ರೆ ಇನ್ನು ಜಾರಿಗೆ ತಂದಿಲ್ಲ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಎಕ್ಸಾಂಪಲ್ ನೇ ತಗೊಂಡ್ರೆ ನಾವು karnataka ದಲ್ಲಿ ಸೊ ಕಳೆದ ಬಾರಿ 2023ರಲ್ಲಿ congress ಪಕ್ಷ 5 ಗ್ಯಾರಂಟಿಗಳನ್ನ 5 ಗ್ಯಾರಂಟಿಗಳ ಈ ಘೋಷಣೆಯನ್ನ ಮಾಡಿದ್ರು. ಅಂದ್ರೆ ಅದು ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು. ಸೊ ಹೀಗೆ 5 ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರು. ಅದಾದ್ಮೇಲೆ congress ಪಕ್ಷ karnataka ದಲ್ಲಿ ಅಧಿಕಾರಕ್ಕೆ ಬಂತು. ಸೊ ಅದಾದ್ಮೇಲೆ ಅವರ ಒಂದು ಪಕ್ಷ karnataka ದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಸೊ ಅದನ್ನ ಒಂದು ಮೀಟಿಂಗ್ ಅನ್ನ ಮಾಡಿ ಅಥವಾ ಪಕ್ಷದ ನಾಯಕರ ಜೊತೆ ಚರ್ಚೆ ಮಾಡಿ, ಸೊ ಯಾರ್ಯಾರಿಗೆ ಕೊಡ್ಬೇಕು, ಹೇಗೆ ಕೊಡ್ಬೇಕು ಅದನ್ನೆಲ್ಲ ಪ್ಲಾನ್ ಮಾಡಿ ಸೊ ಒಂದು ದಿನ ಅದನ್ನ ಜಾರಿಗೆ ತಂದ್ರು. ಸೊ ಓಕೆನಾ, ಎಕ್ಸಾಂಪಲ್ಗೆ ನಿಮ್ಗೆ ಹೇಳ್ತಿರುವಂತದ್ದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು. ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನೀವು ಹೇಗೆ ಪಡ್ಕೊಂಡ್ರಿ ಅನ್ನುವಂಥದ್ದು ನಿಮ್ಗೆ ಗೊತ್ತು. ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಒಂದು ಪ್ರೋಗ್ರಾಮ್ ಅನ್ನ ಮಾಡಿದ್ರು, ಅಂದ್ರೆ ಒಂದು ಕಾರ್ಯಕ್ರಮವನ್ನ ಮಾಡಿದ್ರು. ಅದಾದ್ಮೇಲೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಒಂದು ಪ್ರೋಗ್ರಾಮ್ ಅನ್ನ, ಅಂದ್ರೆ ಒಂದು ಕಾರ್ಯಕ್ರಮ ಮುಖಾಂತರ ಅದನ್ನ ಜಾರಿಗೆ ತಂದ್ರು. ಸೊ ಹೀಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಮತ್ತೆ ಈ ಗೃಹ ಜ್ಯೋತಿ ಆಗಿರ್ಬೋದು, ಇದನ್ನ ಹಂತ ಹಂತವಾಗಿ ಕಾರ್ಯಕ್ರಮಗಳ ಮೂಲಕ ಜಾರಿಗೆ ತಂದ್ರು. ಸೊ ಓಕೆನಾ, ಸೊ ಇಲ್ಲಿ mahalakshmi yojana ಅಡಿಯಲ್ಲಿ ಪ್ರತಿ ವರ್ಷನೂ ಕೂಡ ನಾವು 1 ಲಕ್ಷ ರೂಪಾಯಿನ ಉಚಿತವಾಗಿ ಕೊಡ್ತೀವಿ ಅನ್ನುವಂಥದ್ದು ಘೋಷಣೆ ಮಾಡಿರೋದು ನಿಜ. ಆದ್ರೆ ಇದುವರೆಗೂ ಕೂಡ ಇಲ್ಲಿವರೆಗೂ ಕೂಡ ಈ ಒಂದು ಯೋಜನೆ ಜಾರಿಗೆ ಬಂದಿಲ್ಲ. ಇಲ್ಲಿ congress ಪಕ್ಷ ಹೇಳಿರುವಂತದ್ದು, ನಮ್ಮ ಒಂದು ಪಕ್ಷ ಕೇಂದ್ರದಲ್ಲಿ ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದರೆ ಮಾತ್ರ ನಾವು ಈ ಒಂದು ಯೋಜನೆನ ಜಾರಿಗೆ ತರ್ತೀವಿ, ಇಲ್ಲ ಅಂತಂದ್ರೆ ಈ ಒಂದು ಯೋಜನೆ ಜಾರಿಗೆ ತರೋದಿಲ್ಲ ಅನ್ನುವಂತ ಒಂದು ಸ್ಪಷ್ಟ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಕನ್ಫ್ಯೂಷನ್ ಆಗ್ಬಿಟ್ಟು ಈ ಒಂದು ಹಣವನ್ನ ಪಡ್ಕೊಳ್ಳೋದಕ್ಕೆ Indian Post Payments Bank account ನಲ್ಲಿ ಅಕೌಂಟ್ ಅನ್ನ ಮಾಡಿಸೋದಕ್ಕೆ ಸಾಕಷ್ಟು ಜನ ಬೆಳಗ್ಗೆನ ಹೋಗಿ, ಅಂದ್ರೆ 4 ಗಂಟೆಗೆ ಹೋಗಿ ಕ್ಯೂ ನಿಂತ್ಕೊಂಡು ಅಕೌಂಟ್ ಅನ್ನ ಓಪನ್ ಮಾಡಿಸ್ತಾ ಇದಾರಂತೆ. ಇಲ್ಲಿ congress ಪಕ್ಷ ಹೇಳಿರುವಂತದ್ದು, ಕೇಂದ್ರದಲ್ಲಿ ನಮ್ಮ ಪಕ್ಷ ಅಂದ್ರೆ congress ಪಕ್ಷ ಅಧಿಕಾರಕ್ಕೆ ಬಂದ್ರೆ ಈ ಒಂದು ಹಣವನ್ನ ಬಡ ಕುಟುಂಬದ ಮಹಿಳೆಗೆ ಕೊಡ್ತೀವಿ ಅನ್ನುವಂತಹ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಯಾರು ಕೂಡ ಕನ್ಫ್ಯೂಷನ್ ಆಗೋದಕ್ಕೆ ಹೋಗ್ಬೇಡಿ. ಸೊ ಇದುವರೆಗೂ ಕೂಡ mahalakshmi yojana ಏನಿದೆ, ಈ ಒಂದು mahalakshmi yojana ಇನ್ನೂ ಕೂಡ ಜಾರಿಗೆ ಬಂದಿಲ್ಲ. ಸೊ ಇದುವರೆಗೂ ಕೂಡ ಜಾರಿಗೆ ಬಂದಿಲ್ಲ ಸ್ನೇಹಿತರೆ. ಇನ್ನೂ ಕೂಡ ಜೂನ್ 4ನೇ ತಾರೀಕು ಎಲೆಕ್ಷನ್ ರಿಸಲ್ಟ್ ಇರುವಂತದ್ದು, ಅಂದ್ರೆ ಲೋಕಸಭಾ ಚುನಾವಣೆಯ ಫಲಿತಾಂಶ ರಿಸಲ್ಟ್ ಜೂನ್ 4ನೇ ತಾರೀಕು ಇರುವಂತದ್ದು. ಒಂದು ವೇಳೆ ಸೊ ಓಕೆನಾ, ಇಲ್ಲಿ ಬರುತ್ತೆ ಅಥವಾ ಬರಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ, ಅದು ಏನ್ ಬೇಕಾದ್ರೂ ಆಗ್ಬೋದು. ನನ್ನ ಇಲ್ಲಿ ಯಾವ ಪಕ್ಷದ ಪರನೂ ಅಲ್ಲ, ವಿರೋಧನೂ ಅಲ್ಲ. ಜೂನ್ 4ನೇ ತಾರೀಕು ಏನಾದ್ರೂ ಈ ಒಂದು congress ಪಕ್ಷ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ಸೊ ಅದೇ ತಿಂಗಳಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತರಬಹುದು. ಸೊ ಓಕೆನಾ, ಗೊತ್ತಿಲ್ಲ, ಅದೇ ತಿಂಗಳಲ್ಲಿ ಯೋಜನೆ ಜಾರಿಗೆ ತರ್ಬೋದು ಅಥವಾ ಮುಂದಿನ ತಿಂಗಳು ಜುಲೈಯಲ್ಲಿ ಯಾವಾಗ ಬೇಕಾದ್ರೂ ಜಾರಿಗೆ ತರ್ಬೋದು. ಬಟ್ ಸದ್ಯಕ್ಕಂತೂ ಈ ಒಂದು ಯೋಜನೆ ಇದುವರೆಗೂ ಕೂಡ ಜಾರಿಗೆ ಬಂದಿಲ್ಲ. ಇಲ್ಲಿ ಮೂಲಗಳ ಪ್ರಕಾರ ಅಂದ್ರೆ ಮೂಲ ಮಾಹಿತಿಗಳ ಪ್ರಕಾರ congress ಪಕ್ಷ ಏನಾದ್ರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು ಅಂತಂದ್ರೆ ನಾವು ಜೂನ್ ತಿಂಗಳಿನಲ್ಲೇ ಈ ಒಂದು mahalakshmi yojana ಅಡಿಯಲ್ಲಿ 1 ಲಕ್ಷ ರೂಪಾಯಿಯನ್ನು ಉಚಿತವಾಗಿ ಕೊಡ್ತೀವಲ್ಲ, ಆ ಒಂದು ಯೋಜನೆಯನ್ನ ಜೂನ್ ತಿಂಗಳಿನಲ್ಲೇ ಜಾರಿಗೆ ತರ್ತೀವಿ ಅನ್ನುವಂತಹ ಮಾಹಿತಿ ಇದೆ. ಸೊ ಓಕೆನಾ, ಅದಿನ್ನೂ ಕನ್ಫರ್ಮ್ ಇಲ್ಲ, ಮಾಹಿತಿ ಇದೆ. ಬಟ್ ಅದು ಜೂನ್ 4ನೇ ತಾರೀಕಿನಂದು ಡಿಸೈಡ್ ಆಗುತ್ತೆ. ಜೂನ್ 4ನೇ ತಾರೀಕಿನ ನಂತರ ಡಿಸೈಡ್ ಆಗುತ್ತೆ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡ್ಲೇಬೇಕು. ಇದು ನಿಮ್ಗೆ ಮೊದಲನೇ ಕ್ಲಾರಿಟಿ. ಅಂತಂದ್ರೆ ಮಹಾಲಕ್ಷ್ಮಿ ಯೋಜನೆ ಅಡಿ ಅಂದ್ರೆ 1 ಲಕ್ಷ ರೂಪಾಯಿ ಉಚಿತ ಸಿಗುವ ಯೋಜನೆ ಏನಿದೆ ಇದುವರೆಗೂ ಕೂಡ ಇನ್ನೂ ಕೂಡ ಜಾರಿಗೆ ಬಂದಿಲ್ಲ. ಇನ್ನು ಎರಡನೇದಾಗಿ ಕ್ಲಾರಿಟಿ ಕೊಡೋದಾದ್ರೆ, ಈ ಒಂದು ಯೋಜನೆಯಿಂದ ಮಹಿಳೆಯರು 1 ಲಕ್ಷ ರೂಪಾಯಿ ಹಣವನ್ನ ಪಡ್ಕೊಳ್ಳೋದಕ್ಕೆ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಅಕೌಂಟೇ ಬೇಕಾಗಿಲ್ಲ. ನಿಮ್ಮ ಹತ್ರ ಯಾವ್ದು ಬ್ಯಾಂಕ್ ಅಕೌಂಟ್ ಇದೆ ಅದೇ ನಡೆಯುತ್ತೆ. ಸೊ ಓಕೆನಾ, ಆದ್ರೆ ಆ ಒಂದು ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು, eKYC ಆಗಿರ್ಬೇಕು. ಸೊ ಓಕೆನಾ, ಇಷ್ಟಿದ್ರೆ ಸಾಕು, ನಿಮ್ಮ ಒಂದು ಅಕೌಂಟ್ಗೆ ಅಮೌಂಟ್ ಬರುತ್ತೆ. ಸೊ ಓಕೆನಾ, ನೀವೇನಾದ್ರೂ ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೊಳ್ತಾ ಇದ್ದೀರಾ ಅಂತಂದ್ರೆ, ಪ್ರತಿ ತಿಂಗಳು ಬರ್ತಾ ಇದೆ ಅಂತಂದ್ರೆ ನಿಮ್ಗೆ ಆ ಒಂದು mahalakshmi yojana ಅಡಿಯಲ್ಲಿ ಬರುವಂತಹ ಹಣನೂ ಕೂಡ ಸುಲಭವಾಗಿ ಬರುತ್ತೆ. ಸೊ ನೀವು ಅದಕ್ಕೆ ಸಪರೇಟ್ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಸೊ ಓಕೆನಾ, ನಿಮ್ಮ ಹತ್ರ ಯಾವ್ದು ಬ್ಯಾಂಕ್ ಅಕೌಂಟ್ ಇದೆ ಅದೇ ನಡೆಯುತ್ತೆ. ಸೊ ಓಕೆನಾ, ನೀವು ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಅಕೌಂಟೇ ಮಾಡಿಸ್ಬೇಕು ಅಂತ ಏನೂ ಇಲ್ಲ. ಓಕೆನಾ, ಸೊ ಇದು ನಿಮ್ಗೆ ಎರಡನೇದಾಗಿ ಕ್ಲಾರಿಟಿ. ಇನ್ನು ನೆಕ್ಸ್ಟ್, ಈ ಒಂದು Indian post payments bank account ಅನ್ನ ಮಾಡಿಸೋದಕ್ಕೆ ಕೆಲವು ಕಡೆಗಳಲ್ಲಿ ಇದೇ ಮೇ 27ನೇ ತಾರೀಕು ಲಾಸ್ಟು, ಇದೇ ಮೇ 31ನೇ ತಾರೀಕು ಲಾಸ್ಟು, ಈ ರೀತಿಯಾಗಿ ಸಾಕಷ್ಟು ಸ್ಪ್ರೆಡ್ ಆಗ್ತಾ ಇದೆ, ನ್ಯೂಸ್ ಸ್ಪ್ರೆಡ್ ಆಗ್ತಾ ಇದೆ. ಸ್ನೇಹಿತರೆ, ಬ್ಯಾಂಕ್ ಅಕೌಂಟ್ ಅನ್ನ ಮಾಡಿಸೋದಕ್ಕೆ ಅದು ಯಾವುದೇ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಅನ್ನ ಮಾಡಿಸೋದಕ್ಕೆ ಯಾವುದೇ ಲಾಸ್ಟ್ ಡೇಟ್ ಇಲ್ಲ. ನೀವು ಯಾವುದೇ ದಿನ ಹೋಗಿ, ನೀವು ಯಾವುದೇ ಸಂದರ್ಭದಲ್ಲೂ ಕೂಡ, ಅಂದ್ರೆ ವರ್ಕಿಂಗ್ ಅವರ್ಸ್ ಅಲ್ಲಿ, ವರ್ಕಿಂಗ್ ಡೇಸ್ ಅಲ್ಲಿ ಹೋಗಿ ನೀವು ಬ್ಯಾಂಕ್ ಅಕೌಂಟ್ ಅನ್ನ ಮಾಡಿಸ್ಬೋದು. ಅದಕ್ಕೆ ಲಿಮಿಟ್ ಇಲ್ಲ. ಸೊ ಓಕೆನಾ, ಈ ಲಾಸ್ಟ್ ಡೇಟ್ ಇಲ್ಲ. ಸೊ ಓಕೆನಾ, so working hours, working days ಅಲ್ಲಿ ನೀವು ಯಾವುದೇ ದಿನ ಹೋಗಿ ನೀವು ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿಸ್ಬೋದು. ಇದು ನಿಮ್ಗೆ ಕ್ಲಾರಿಟಿ ಇರಬೇಕು. ಸೊ ಓಕೆ ಸ್ನೇಹಿತರೆ, ಇದ್ರ ಬಗ್ಗೆ ಯಾರು ಕೂಡ ವರಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದ್ ವೇಳೆ ಈ ಜೂನ್ 4ನೇ ತಾರೀಕು ಏನಿದೆ ಈ ಒಂದು ಫಲಿತಾಂಶ ಬಂದ ನಂತರ congress ಪಕ್ಷ ಏನಾದ್ರು ಅಧಿಕಾರಕ್ಕೆ ಬಂದ್ರೆ ಅದನ್ನ ಜಾರಿಗೆ ತರುವಂತಹ ಒಂದು ಘೋಷಣೆಯನ್ನ ಮಾಡ್ತಾರೆ. ಯಾವಾಗ ಜಾರಿಗೆ ತರ್ತಾರೆ, ಯಾವಾಗ ದಿನಾಂಕ ಯಾವುದು, ಅರ್ಜಿ ಸಲ್ಲಿಸಬೇಕಾ, ಏನು, ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕು, ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು, ಎಂತಹ ಮಹಿಳೆಯರಿಗೆ ಕೊಡ್ತಾರೆ, ಏನೆಲ್ಲ ಅರ್ಹತೆಗಳು ಇರಬೇಕು, ಇದನ್ನೆಲ್ಲಾನು ಕೂಡ ತಿಳಿಸ್ತಾರೆ. ಜಾರಿಗೆ ತರುವಂತ ಸಂದರ್ಭದಲ್ಲಿ ತಿಳಿಸ್ತಾರೆ. ಓಕೆನಾ, ಸೊ ಆ ಒಂದು ಸಂದರ್ಭದಲ್ಲಿ ನಾನ್ ನಿಮ್ಗೆ ವಿಡಿಯೋ ಮುಖಾಂತರ ಆ ಒಂದು ಸ್ಪಷ್ಟ ಮಾಹಿತಿಯನ್ನ ಕೊಡ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದೆ ಬರುವಂತ ವಿಡಿಯೋಸ್ ಅನ್ನ ನೋಡ್ತಾ ಇರಿ. ಸೊ ಓಕೆನಾ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ತಿಳಿಸಿ. So thank you so much.